ಬದುಕ ಬಂಡಿ.
ಎಲ್ಲರಿಗೂ ನಮಸ್ಕಾರ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾನು ನಿಮಗೆ ಅಪರೂಪದ, ಅಷ್ಟೇ ದಾರುಣವಾದ, ಕರುಣಾಜನಕವಾದಂಥ, ಅಯ್ಯೋ ಅನಿಸುವಂಥ, ನಿಮಗೆ ಇಂಥ ಬದುಕು ಒಂದು ಬದುಕಿದೆಯೇ, ಯಾಕಿಷ್ಟು ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ ಇವರು, ನಮ್ಮ ಸರ್ಕಾರಗಳು ಏನು ಮಾಡ್ತಾ ಇದೆ ಅಂತ ನಿಮಗೆ ಕ್ಷಣಕಾಲವಾದರೂ ಅನ್ನಿಸುವಂಥ ಒಂದು ಕಥೆಯನ್ನು ನಿಮ್ಮ ಹತ್ರ ತಗೊಂಬಂದಿದ್ದೀನಿ. ನೀವು ಈ ಕಾರ್ಯಕ್ರಮನ ನೋಡಿದ ಮೇಲೆ ನಿಮ್ಮ ಮನಸ್ಸಿನಲ್ಲಿಯೂ ಈಗ ನಾನು ಹೇಳಿದಂಥ ಭಾವಗಳು ಉದ್ಭವವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮತ್ತೆ ಆಗ್ತಾರ ಬನ್ನಿ ನನ್ನ ಜೊತೆ ಅಂಥದ್ದೇ ಒಂದು ಕರುಣಾಜನಕವಾದಂಥ ಬದುಕನ್ನು ನಿಮ್ಮ ಮುಂದೆ ತೆರೆದಿಡ್ತೀನಿ, ಬನ್ನಿ.
ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಲೇ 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 ಲೇ.
ಸ್ನೇಹಿತರೆ, ಇವತ್ತು ನಾನು ನಿಮಗೆ ವಿಶೇಷವಾಗಿ ಬದುಕ ಬಂಡಿ ಬೀದಿ ಬದಿಯ ಕಥೆಗಳಿಗೆ ಅಲೆಮಾರಿಯ ಕಥೆಗಳನ್ನು ನಾನು ಸಹ ಸೇರಿಸಿದ್ದೀನಿ. ಇಲ್ಲಿ ನಾನು ನೋಡುವಂಥ ಒಂದು ಈ ಅಲೆಮಾರಿಯ ಗುಡಾರಗಳು, ಇವ್ರು ಯಾರು, ಇವ್ರು ಏನು, ಇವ್ರ ಪೂರ್ವಾಪರಗಳು ಏನು, ಇವ್ರು ಏನು ಜೀವನ ಮಾಡ್ತಾ ಇದ್ದಾರೆ ಏನು ನನಗೆ ಗೊತ್ತಿಲ್ಲ. ಅವ್ರ ಬಾಯಿಂದನೇ ನಾನು ತಿಳ್ಕೊತೀನಿ, ನಿಮಗೂ ಕೇಳಿಸ್ತೀನಿ, ಬನ್ನಿ.
ಬದುಕ ಬಂಡಿ.
ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಏನು ನಿಮ್ಮ ಹೆಸರು?
ಸದಾನಂದ ಅಂತ್ರಿ ಸರ್.
ಏನಿದು ಗುಡಾರ ಹಾಕೊಂಡಿರ್ತೀರಲ್ಲ, ಏನು ಸಮಾಚಾರ?
ನಾವು ಹೇಳೋರಂತ್ರಿ ಸರ್.
ಹಾಂ,
ಹೇಳೋರಂದ್ರೆ ವಂಶ ವೃಕ್ಷ ಹೇಳ್ಕೊಂತ ಮನೆ ಮನೆಗೆ ನಮ್ಮ ವೃತ್ತಿ ಐತ್ರಿ ಅದು ಸರ್.
ಹ್ಞೂ ಹ್ಞೂ ಹ್ಞೂ
ಆ ನಮೂನದಿಂದ ಅಜ್ಜ ಮುತ್ತಜ್ಜ ಪಂಚಜ್ಜ ಹಿರಿಯರ ಕಾಲದಿಂದನೂ ನಾವು ಇದು ಸಂಪ್ರದಾಯ ಮಾಡ್ಕೊತ ಬಂದಿದ್ದೆ ಸರ್. ಇದು ಇದಕ್ಕೆ ನಮ್ಗೆ ಹೇಳೋರಂತಾರೆ ಇದು ಸರ್.
ಹ್ಞೂ ಹ್ಞೂ ಹ್ಞೂ
ಇದೇ ನಮ್ಮ ಜೀವನ.
ಈಗ ನಿಮ್ಗೆ ಹೆಂಗೆ ಗೊತ್ತು ಅವ್ರ ಮನೆ ವಂಶವೃಕ್ಷ?
ಈಗ ನಮ್ಮ ಅಪ್ಪಾರು ಹೋಗ್ತಿದ್ರಿ ಅವ್ರ ಮನೆ ಅವ್ರ ಮನೆಗೆ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಜ್ಜಾರು ಹೋಗ್ತಿದ್ರಿ, ಅವ್ರ ಅಪ್ಪಾರು ಹೋಗ್ತಿದ್ರಿ, ಅವ್ರಪ್ಪ ಅವ್ರಪ್ಪ ಅಪ್ಪ ಯಾವಾಗಿದ್ದ ಮನುಷ್ಯ ಅನ್ನೋದು ಜೀವನ ಹುಟ್ಟೈತಲ್ರಿ, ಆಗಿಂದನು ಅವ್ರ ಮನೆಯಿಂದ ಫ್ಯಾಮ್ಲಿದ್ರಿಂದ ಹೇಳ್ಕೊಂತ ಬರ್ತೀರಿ.
ಹ್ಞೂ
ಅವ್ರ ಮನೆ ದೇವರು, ಆಮೇಲೆ ಬೆಡಗ, ಬೆಡಗ ಅಂದ್ರೆ ಕೆಲವು ಮಂದಿ ಗೋತ್ರ ಅಂತಾರೆ ಸರ.
ಹ್ಞೂ ಹ್ಞೂ
ಗೋತ್ರ, ಅವರ ಗುರು ಗುರುಸ್ವಾಮಿ ಯಾವ ಊರವರು, ಅವ್ರ ಮನೆ ದೇವ್ರು ಯಾವ ಊರಾಗೈತಿ, ಎಲ್ಲೈತಿ, ಅವ್ರಿಗೆ ಕೆಲವು ಮಂದಿಗೆ ಗೊತ್ತಿರೋದಿಲ್ಲ ರೀ ಸರ.
ಹ್ಞೂ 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 ಹ್ಞೂ
ಇವೆಲ್ಲ ಗೊತ್ತು ಮಾಡಿ ನಾವು ತಿಳಿಸೀವ್ರಿ.
ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಆ ಬುಕ್ಕಿನಲ್ಲಿ ಬರೆದಿರ್ತೀವಿ ರೀ ಸರ.
ಎಲ್ಲಿ ಬುಕ್ಕು?
ಐತ್ರಿ ಸರ್.
ಹ್ಞೂ, ಇದೇ ಬುಕ್ಕಾ?
ಹ್ಞೂ ರೀ ಸರ್, ಇದೆ ಬುಕ್ ರೀ ಸರ್.
ಹಾಂ,
ಇದು ಒಂದು
ಎಲ್ಲಾರ ಮನೇದು ಬರ್ದು ಇದು ಈ ಬುಕ್ಕಲ್ಲಿ ಎಷ್ಟು ಎಷ್ಟು ಮನೆದಿದೆ?
ಒಂದೊಂದು ಮನೆ ರೀ ಸರ, ಐವತ್ತು ಮನೆ ಗಡ್ಡೆ ಆಗಿರ್ತೈತೆ ರೀ ಒಂದು ಮನಿದ. ಒಂದೊಂದು ಮನ್ಯಾಗ ಒಂದೊಂದು ಮನ್ತ್ಯಾನ ಇದ್ರ ಹಾಕೊಂತ ಬಂದಿರ್ತೈತಿ ಸರ.
ಹಾಂ ಹಾಂ
ಹಿಂಗೆ ಒಂದು ಮನ್ಯಾಗ ಹತ್ತು ಮನೆ ಆಗಿರ್ತಾವೆ ರೀ, ಒಂದು ಮನ್ಯಾಗ ನೂರು ಮನೆ ಆಗಿರ್ತಾವೆ ರೀ, ಇನ್ನೂರು ಮನೆ ಆಗಿರ್ತಾವೆ.
ಹ್ಞೂ ಹ್ಞೂ
ಅದು ಹೆಂಗೆ ಹೆಂಗೆ ವಂಶ ಅವ್ರು ಬೆಳೆದಿರ್ತೈತೆ ಅಲ್ರಿ, ಅದು ಮಾರ್ಕ್ ಮಾಡ್ಕೊಂತ ಬಂದ್ಬಿಡ್ತೈತೆ ಸರ್ ಅದು.
ಹಾಂ ಇದರಲ್ಲಿ ಈಗ ಇದು ಯಾವ ಭಾಷೆಯಲ್ಲಿ ಬರ್ಕೊಂಡಿದ್ದೀರಿ?
ಹ್ಞೂ ರೀ ಸರ.
Kannada ದಲ್ಲಿ ಬರ್ಕೊಂಡಿದ್ದೀರಿ?
Kannada ದಲ್ಲಿ ಸರ, Kannada ದಲ್ಲಿ ಸರ.
ಹಾಂ ಹಾಂ Kannada ದಲ್ಲಿ ಬರ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ರೀ ಸರ.
ಹಾಂ. ಈಗ ಯಾವುದೋ ಮನೆಗೆ ಹೋಗ್ತೀರಾ, ಈ ಧಾರವಾಡದಲ್ಲೇ ಯಾವುದೋ ಮನೆಗೆ ಹೋಗ್ತೀರಾ, ಆ ಮನೆಯವರು ಏನೋ ಹೇಳ್ತಾರೆ, ಆ ಮನೆಗೆ ಅವ್ರಿಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಬಂದು ಸೇರ್ಕೊಂಡಿರ್ತಾರೆ.
ಹ್ಞೂ ರೀ ಸರ. ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಅವ್ರು ಹೇಳ್ತಾರೆ ನನ್ನ ಹೆಸರು ಶಂಕರಪ್ಪ ಅಂತ ಹೇಳ್ತಾರೆ.
ಹ್ಞೂ ರೀ ಸರ್.
ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅವ್ನು ಯಾರು ಸರ್?
ಅಲ್ಲಿ ಬರ್ದಿತ್ತಲ್ಲ ರೀ ಬುಕ್ಕಿನಲ್ಲಿ ಹೆಸರು ಬರ್ದು ಬಿಟ್ಟಿರ್ತೀವಿ ಸರ.
ಬರೆದ್ಬಿಟ್ಟಿರ್ತೀರಾ?
ಹ್ಞೂ ರೀ, ಬುಕ್ಕಿನಲ್ಲಿ ಹೆಸರು ಬರ್ದಿತ್ತು ರೀ.
ಹ್ಞೂ. ಈಗ ನೀವು ಸಿಟಿಗೆ ಹೋದ್ರೆ ಗೊತ್ತಾಗಲ್ಲ, ಹಳ್ಳಿಗಳಿಗೆ ಮಾತ್ರ ನೀವು ಹೋಗ್ಬೇಕು.
ಸಿಟಿಗೂ ಹೋಗ್ತೀವಿ ಸರ್. ಅಂದ್ರೆ ಇಲ್ಲಿ ನಿಮ್ಮ ಹಳ್ಳಿ ಒಳಗೆ ಇಂಥ ನಮ್ಮ ಮಗನಪ್ಪ ಇಂಥ ಏರಿಯಾದಾಗ ಅದಾರ ಅಂತ ಹೇಳ್ತಾರೆ.
ಹಾಂ
ಅಲ್ಲಿ ಮನೆ ನಂಬರ್ ತೊಗೊಂಡು ಫೋನ್ ನಂಬರ್ ತೊಗೊಂಡು ಅಲ್ಲಿಗೆ ಹೋಗ್ತೀರಿ ಸರ್.
ಹಾಂ ಅಲ್ಲಿಗೂ ಹೋಗ್ತೀರಾ?
ಹ್ಞೂ ರೀ ಸರ್.
ಓಹೋ. ಆಮೇಲೆ ಅವ್ರ ಮಕ್ಳು ಏನಾದ್ರು?
ಹ್ಞೂ, ಅವ್ರ ಮಕ್ಕಳ ಮರಿ, ಅವ್ರ ಕುಟುಂಬದ ಅವ್ರ ಹೆಂಡ್ರು ಎಲ್ಲ ಪೂರ್ತಿಗಳೆಲ್ಲ ಬರ್ಕೊಂಡು ಹೋಗ್ತೀರಿ. ಮತ್ತೆ ಇಷ್ಟು ಮಂದಿ ಮಕ್ಳು ಹುಟ್ಟ್ರಿ ಅನ್ನುವಂಗೆ ಲೆಕ್ಕ.
ಹ್ಞೂ. ಇದನ್ನು ಬರೆಯೋದ್ರಿಂದ ನಿಮಗೇನು ಜೀವನ ಸಾಗುತ್ತೆ?
ಹ್ಞೂ ರೀ ಸರ್. ಕೊಡ್ತಾರೆ ಸರ್ ನಮಗೂ.
ಏನು?
ಹಿಂಗೆ ನೌಕರಿ ಅವ್ರು ಇದ್ರೆ ದುಡ್ಡು ಕೊಡ್ತಾರೆ ರೀ.
ಹ್ಞೂ ಹ್ಞೂ
ಕೆಲವು ಮಂದಿ ಹಂಡೆ ಬಂಡಿ, ಆಮೇಲೆ ಬಂಗಾರ, ಆಮೇಲೆ ಹಿಂಗೆ ಹಳ್ಳಿ ಒಳಗಾದ್ರೆ ಯಪ್ಪ ಕುರಿ ದನಕರ, ಆಮೇಲೆ ದುಡ್ಡು ಕಾಳು ಏನು ಬೆಳೆದಂಥ ಧಾನ್ಯಗಳೇನದಲ್ಲ ಅವನ್ನೆಲ್ಲ ಕೊಟ್ಟು ಕಳಿಸ್ತಾರೆ ಸರ್, ಕೊಡ್ತಾರೆ ಸರ್.
ಹ್ಞೂ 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 ಹ್ಞೂ. ಹೌದಾ? ದಿನ ಎಷ್ಟು ಮನೆ ನೋಡ್ತೀರಾ?
ಏನು ರೀ ಒಂದಿನ ಎರಡು ಮನೆ ನೋಡ್ಬೋದು, ಹತ್ತು ಮನೆ ನೋಡ್ಬೋದು.
ಹ್ಞೂ
ಅವ್ರು ಸಿಕ್ಕರೆ ಈಗ ಮನ್ಯಾಗಿದ್ರಂದ್ರೆ ಕೊಡ್ತಾರೆ, ಊರಿಗೆ ಅದು ಹೋಗಿದ್ರಂದ್ರೆ ಎಲ್ಲಾರು ಹೊಲಕ್ಕೆ ಹೋಗಿದ್ರಂದ್ರೆ ನಾಳೆ ಬಾರಪ್ಪ ಅಂತಾರೆ.
ಹ್ಞೂ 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 ಹ್ಞೂ
ಆಯ್ತು ನಮ್ಮ ಬರ್ತೇವೆ ಅಂತ ಹೇಳ್ಕಾರ ಹೋಗಿಬಿಡ್ತಾರೆ ಸರ್. ಮತ್ತೆ ಮತ್ತೆ ಮರನೇ ದಿನ ಹೋಗ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ. ಒಂದು ಹಳ್ಳಿಗೆ ಬಂದರೆ, ಈಗ ಈ ಹಳ್ಳಿಗೆ ಬಂದಿದ್ದೀರಾ ಆಯಿತಾ, ಎಷ್ಟು ದಿನ ತಗೋತೀರಾ?
ಹ್ಞೂ ರೀ. ಹ್ಞೂ ರೀ. ಈ ಹಳ್ಳಿಗೆ ಬಂದ್ರೆ ನಮ್ಮ ಒಕ್ಕಲ ಆಗೋ ತನಕನೂ ನಮ್ಮ ಮಂತ್ಯಾನ ಎಷ್ಟು ಇರ್ತಾವಲ್ಲ ರೀ, ಹಿಂಗೆ ಬೇರೆದವ್ರ ಮನೆಗೆ ಹೋಗೋದಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ನಮ್ಮ ನಮ್ಮ ಎಷ್ಟು ನಮ್ಮ ಬುಕ್ಕಿನೊಳಗೆ ಇರ್ತಾವಲ್ಲ ಅವಷ್ಟು ಮನೆ ಅಡ್ಡಾಡ್ಬೇಕಾದ್ರೆ ನಾಲ್ಕು ದಿನ ಆಗ್ತೈತಿ ರೀ, ಎಂಟು ದಿನ ಆಗ್ತೈತಿ, ಹದಿನೈದು ದಿವಸ ಆಗ್ತೈತಿ, ಇಪ್ಪತ್ತು ದಿವಸ.
ಹ್ಞೂ. ಈಗ ನಿಮ್ಮ ಬುಕ್ಕಲ್ಲಿ ಎಷ್ಟು ಮನೆ ಇದೆ ಅಷ್ಟು ಮನೆಗೆ ಮಾತ್ರ, ಬೇರೆಯವ್ರ ಮನೆಗೆ ಹೋಗಲ್ವಾ?
ಹ್ಞೂ ರೀ, ಅಷ್ಟು ಮನೆಗೆ ಮಾತ್ರ ಹೋಗ್ತಾರೆ ಸರ್. ಬೇರೆದವ್ರ ಮನೆಗೆ ಹೋಗೋದಿಲ್ಲ ರೀ. ಮತ್ತು ಅವ್ರಿಗೆ ಇರ್ತಾರಲ್ಲ ರೀ, ನಮ್ಮ
ಯಾಕೆ ಹೋಗಲ್ಲ ಬೇರೆಯವ್ರ ಮನೆಗೆ?
ಬೇರೆದವ್ರು ಮತ್ತು ನಮ್ಮ ನಮ್ಮ ಥರ ಇರ್ತಾರಲ್ಲ ರೀ, ನಾವು ನಮ್ಮ ಮಂದಿ ಇರ್ತಾರಲ್ಲ, ಹಾಂ ಅವರಲ್ಲಿ ಇರ್ತಾವ್ರಿ ಸರ.
ಹಾಂ, ಓಕೆ ಓಕೆ. ಸ್ನೇಹಿತರೆ, ಇದೇನಂತಂದರೆ there is a batch. ಈ ಬ್ಯಾಚ್ಗೆ ಈ ಒಂದು ಐವತ್ತು ಮನೆ ಇರುತ್ತೆ ಈ ಊರಲ್ಲಿ, ಅವ್ರ ಮನೆ ಮಾತ್ರ. ಇನ್ನು ಮಿಕ್ಕಿದೊಂದು ಇನ್ನೂರು ಮನೆಯಲ್ಲೇ ಇನ್ನು ಐವತ್ತು ಬ್ಯಾಚ್ ಇನ್ನೊಂದು ಬ್ಯಾಚ್ ಹ್ಯಾಂಡ್ಲ್ ಮಾಡ್ತಾ ಇರುತ್ತೆ, ಇನ್ನೊಂದು ಐವತ್ತು ಮನೆನ ಇನ್ನೊಂದು ಬ್ಯಾಚ್ ಹ್ಯಾಂಡ್ಲ್ ಮಾಡ್ತಾ ಇರುತ್ತೆ, ಆ ಥರ. ಸೊ ಇವ್ರ ಬುಕ್ಕಲ್ಲಿ ಯಾವ ಮನೆತನದ ಹೆಸರನ್ನು ಬರ್ಕೊಂಡಿರ್ತಾರೋ ಅವ್ರ ಮನೆಗಳ ಮಾತ್ರ ಹೋಗ್ತಿರ್ತೀರಿ.
ಹಾಂ ಹೌದು ಸರ್.
ಎಷ್ಟು ದಿನಕ್ಕೊಮ್ಮೆ ಹೋಗ್ತೀರಾ?
ವರ್ಷಕ್ಕೊಮ್ಮೆ ರೀ ಸರ್,
ಹಾಂ, ಈಗ ಈ ಮೆಡ್ಲೇರಿ ಗ್ರಾಮಕ್ಕೆ ಬಂದಿದ್ದೀರಾ, ನೆಕ್ಸ್ಟ್ ಪುನಃ ಇನ್ನೊಂದು ವರ್ಷ ಬಿಟ್ಕೊಂಡ್ ಬರ್ತೀರಾ?
ಒಂದು ವರ್ಷಕ್ಕೊಮ್ಮೆ ಸ್ವಲ್ಪ ಬರ್ತೀವಿ ಸರ್. ಹ್ಞೂ ರೀ ಸರ್. ಮತ್ತೆ ವರ್ಷಕ್ಕೆ ಬರ್ತೀವಿ, ಒಂದು ವರ್ಷಕ್ಕೆ ಒಮ್ಮೆ ಬರ್ತಾರೆ. ಈಗ ಮನೆ ಅಂದ್ರೆ ಹೇಳೋರು ಅಂದ್ರೆ ಒಂದು ಹೆಣ್ಣು ಮಕ್ಳು ಇದ್ದಂಗೆ ಸರ.
ಹಾಂ
ವರ್ಷಕ್ಕೊಮ್ಮೆ ಹೆಣ್ಣು ಮಕ್ಳು ಹೆಂಗೆ ಬರ್ತಾರಲ್ಲ ಆ ಥರ ವರ್ಷಕ್ಕೊಂದು ಸಲ ಬರ್ತಾರೆ ಸರ್, ಬರ್ತಾರೆ ಸರ್.
ಹಾಂ, ವರ್ಷಕ್ಕೊಂದ್ಸಲಿ ಬರ್ತೀರಾ. ಎಷ್ಟು ಇಲ್ಲಿವರೆಗೆ ಎಷ್ಟು ಗ್ರಾಮ ತಿರುಗಿದ್ದೀರಾ?
ಹ್ಞೂ, ಸುಮಾರು ಒಂದು ಐವತ್ತು ಹಳ್ಳಿ ಗ್ರ ನಮಗೂ ಒಂದು ಐವತ್ತೈದು ನಡಿತಾವ್ರಿ ಸರ, ಐವತ್ತೈದು.
ಎಷ್ಟು ವಯಸ್ಸು ನಿಮಗೀಗ? ಐವತ್ತೈದು ವಯಸ್ಸು. ಐ ಎಷ್ಟನೇ ವಯಸ್ಸಲ್ಲಿ ತಿರ್ಗಕ್ಕೆ ಶುರು ಮಾಡಿದ್ರಿ?
ನಾನು ರೀ ಈಗ ಕಮ್ಮಿ ಅಂದರು ಸರ, ನಾವೊಂದು ಹದಿನಾಲ್ಕು ಹದಿನೈದು ವರ್ಷ ಇದ್ದಾಗ ನಮ್ಮ ಅಪ್ಪಾಜಿ ಕೂಡ ಸಣ್ಣವಿದ್ದಾಗನ ನಮ್ಮ ಅಪ್ಪಾಜಿ ಕರ್ಕೊಂಡು ಇವನೇ ಮಗ ನಮ್ಮ ಇವನೇ ಬರ್ತಾನೆ ರೀ ಸರ, ನಮ್ಮ ಅಪ್ಪಾಜಿ ಇವನೇ ಮಗ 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 ಅಂತೇಳಿ ಕಾರ ತೋರಿಸಿರ್ತಾರೆ.
ಹ್ಞೂ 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 ಈಗ ನಿಮ್ಗೆಲ್ಲೂ ಸ್ವಂತ ಮನೆ ಅಂತ ಎಲ್ಲೂ ಇಲ್ವಾ?
ಅದಾರ ಕೆಲವು ಮಂದಿ ಮನೆ ಅದಾವ್ರಿ, ಕೆಲವು ಮಂದಿಗೆ ಜಮೀನು ಅದಾವ್ರಿ, ಕೆಲವು ಮಂದಿಗೆ ಇಲ್ರಿ ಸರ.
ಹ್ಞೂ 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 ಈಗ ಈಗ ಇಲ್ಲಿಗೆ ಬಂದು ಎಷ್ಟು ದಿನ ಆಯಿತು?
ಅಂದ್ರೆ ಐದು ಬಳ್ಳು ಸಮ ಇಲ್ರಿ ಸರ. ಇಲ್ಲಿ ಬಂದು ನಾಲ್ಕು ದಿವಸ ಆಯ್ತು ರೀ ಸರ್.
ಇನ್ನೆಷ್ಟು ದಿನ ಇರ್ತೀರಾ?
ಇನ್ನೊಂದು ನಾಲ್ಕೈದು ದಿವಸ ಇರ್ತೀವಿ ಸರ್.
ಆಮೇಲೆ ಇದೆಲ್ಲ ಬಿಚ್ಕೊಂಡು
ಬಿಚ್ಕೊಂಡು ಮತ್ತೆ ಬೇರೆ ಊರಿಗೆ ಹೋಗ್ತೀವಿ ಸರ್.
ಯಾವ ಊರಿಗೆ ಹೋಗ್ತೀರಾ?
ಇಲ್ಲಿಂದ ಬಿಟ್ಟು ಅಂದ್ರೆ ರೀ ನಾವು ಹೊನ್ನಳ್ಳಿ ಅಂತ ಹಳ್ಳಿಗೆ ಹೋಗ್ತೀವಿ ಸರ್.
ಹ್ಞೂ ಅಲ್ಲೂ ಇದೇ ಥರ ಹಾಕೋತೀರ?
ಅಲ್ಲಿ ಹ್ಞೂ ರೀ, ಅಲ್ಲಿ ಇದೇ ಥರ ಇರ್ತೀವಿ ರೀ, ಇದೇ ಥರ ಇರ್ತೀವಿ ರೀ ಸರ್.
ಇದೇ ಥರ ಹಾಕೋತೀರ? ಹೌದಾ?
ಹ್ಞೂ ರೀ ಸರ್.
ಸೊ ನೀವು ಜೀವನ ಎಲ್ಲ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋದು, ಈ ಥರ ಡೇರೆ ಹಾಕೋದು.
ಈ ತಿಳ್ಕೊಂಡು ನಮ್ಮ ಒಕ್ಕಲೆಲ್ಲ ನೋಡ್ಕೊಳ್ಳೋದ್ರು ಮತ್ತು ಮಂದಿ ನೋಡ್ಕೊಳ್ಳೋದು, ಹಿಂಗೆ ಮಾಡ್ಕೊಂತ ಊರಿಗೆ ಸೆಟ್ಲ್ ಆಗ್ತೀವಿ ಸರ್.
ನಿಮ್ಮೂರಿಗೆ ವಾಪಸ್ ಯಾವತ್ತು ಹೋಗ್ತೀರಾ?
ನಾವು ರೀ ಈಗ ಒಂದು ಎರಡು ಮೂರು ತಿಂಗಳು ಆಗ್ಬೋದು, ಆರು ತಿಂಗಳು ಆಗ್ಬೋದು, ಇದು ಹೇಳಕ್ಕೆ ಬರ್ತಲ್ಲ ರೀ ಎಷ್ಟು ತಿಂಗಳು ಬರ್ತೈತೆ ಅಂತ.
ಹ್ಞೂ
ಆಮೇಲೆ ಊರಿಗೆ ಸೇರ್ತೇವೆ ಸರ್ ನಾವು.
ಊರಲ್ಲಿ ಎಷ್ಟು ದಿನ ಇರ್ತೀರಾ ನಿಮ್ಮೂರಲ್ಲಿ?
ಊರಲ್ಲಿ ಒಂದು ಆರು ತಿಂಗಳು ಮೂರು ತಿಂಗಳು ಹಿಂಗೆ ಇರ್ತೀವಿ ಸರ್.
ಹಾಂ, ನಿಮ್ಮೂರಲ್ಲಿ ಇರ್ತೀರಾ?
ಇರ್ ಇರ್ತೇವೆ ಸರ್, ಇರ್ ಇರ್ತೇವೆ ಸರ್.
ಇರ್ತೀರಾ ನಿಮ್ಮೂರಲ್ಲಿ? ಓ ಹೋ ಹೋ. ಈಗ ಒಟ್ಟು ಈಗ ನಿಮ್ಮ ಸುಪರ್ದಿ ಒಳಗೆ ಎಷ್ಟು ಒಕ್ಲಿದೆ?
ಹ್ಞೂ ರೀ ಸರ್. ಇದ್ರಾಗ ಏನೂ ಇಲ್ಲ ಅಂದ್ರೆ ಒಂದು ನೂರ ಮಂತ್ಯಾಂದು ಒಕ್ಕಲು ಅದಾರ ಸರ್.
ನೂರು ಒಕ್ಲಿದೆ.
ನೌಕರ ಇದ್ರಾಗ ಕಮ್ಮಿ ಅಂದ್ರೂ ಒಂದು ಮೂವತ್ತು ನಲ್ವತ್ತು ಹಳ್ಳಿ ಒಕ್
ಎಷ್ಟು ಹಳ್ಳಿ ಇದೆ? ಸೊ ನಿಮಗೆ ಮೂವತ್ತು ನಲ್ವತ್ತು ಹಳ್ಳಿದು ಒಕ್ಕಲು ಎಲ್ಲ ಗೊತ್ತು ನಿಮಗೆ ಇದರಲ್ಲಿರೋದು.
ಇರ್ತಾವೆ ಸರ್, ಇರ್ತಾವೆ ಸರ್. ಗೊತ್ತು
ಸೊ ಮೂವತ್ತು ನಲ್ವತ್ತು ಹಳ್ಳಿಲಿರೋ ಒಂದು ನೂರು ಇನ್ನೂರು ಒಕ್ಕಲನ್ನ ನೀವು ಪ್ರತಿ ವರ್ಷ ಹೋಗಿ ನೋಡೋದು, ಪುನಃ ವಾ ವಾಪಸ್ ಊರಿಗೆ ಹೋಗೋದು.
ಹೋ ನೋಡೋದು ರೀ, ಹೋಗೋದ್ರಿ ಸರ್.
ಇದರಿಂದ ಏನು ಜೀವನ ನಡೆಯುತ್ತೆ?
ಏನು ಮತ್ತು ಮೊದಲಿಂದ ಸಂಪ್ರದಾಯ ಮಾಡ್ಕೊತ ಬಂದಾರೆ ಸರ್.
ಹ್ಞೂ ಹ್ಞೂ
ಇವತ್ತು ನಾವು ಮಾಡಿದ್ದಲ್ರಿ ಇದು, ಬಸವಣ್ಣವ್ರ ಕಾಲದಿಂದ ಮಾಡ್ಕೊತ ಬಂದಿದ್ರೆ ಒಂದೊಂದು ಕಾಯಿಗಳು ಅಂತ ಬಸವಣ್ಣವ್ರು ಕೊಟ್ಟಂಥ ಕಾಯಿಗಳು ಇದು ಮಾಡ್ಕೊತ ಬಂದಂಥ ಕಾಯಿಗಳು.
ಹ್ಞೂ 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 ಈಗ ಎಷ್ಟು ಏನು ಸಂಸಾರ, ಯಾರ್ಯಾರು ಇದ್ದೀರಿ ನೀವು?
ಇವತ್ತು ನಾನು ನಮ್ಮ ಮನ್ಯಾಗ ರೀ ಮಕ್ಕಳು ಮೂರು ಮಂದಿ ಮಕ್ಕಳು ರೀ, ಕುಟುಂಬ ಯಪ್ಪ ಇದನ್ನು ಹಳ್ಳಿ ಮೇಲೆ ಒಕ್ಕಲು ಮಾಡ್ತಾರೆ ರೀ.
ಹ್ಞೂ ಏನು ಮಾಡ್ತಾರೆ? ಇದೇ ಕೆಲಸ.
ಹ್ಞೂ ರೀ.
ಓದ್ಸಲ್ವ ನೀವು ಅವ್ರನ್ನ?
ಓದಿಸ್ತೀವಿ ರೀ ಸರ, ಓದಿಸ್ತೀವಿ ರೀ.
ಹಾಂ
ಬಿ ಡಿಗ್ರಿ ಮುಗಿಸ್ಯಾರ ಕೆ ಹುಡುಗರು ಮಕ್ಕಳ, ಮತ್ತು ಅವ್ರಿಗೆ ಅಂತ ಕೆಲಸ ಎಲ್ಲ ಏನಿಲ್ಲ ರೀ.
ಹಾಂ ಹ್ಞೂ
ಮತ್ತೀಗ ಈ ಹಂಗೆ ಕುಂತ್ರಂದ್ರೆ ಮತ್ತು ನಮ್ಮ ಮಂದಿ ಒಳಗೆ ಕನ್ಯಾನ ಕೊಡೋದಿಲ್ಲ ರೀ ಸರ, ಕನ್ಯೆ ಕೊಡೋದಿಲ್ಲ ರೀ ಸರ.
ಹ್ಞೂ ಹ್ಞೂ ಹ್ಞೂ
ನೀ ಏನು ಉದ್ಯೋಗ ಮಾಡ್ತೀಯಪ್ಪ ಅಂತಾರೆ, ಏ ನಾ ಸಾಲಿ ಕಲ್ತಾನಂದ್ರೆ ಸಾಲಿ ಕಲ್ತಿಯಪ್ಪ ಉದ್ಯೋಗರ ಬೇಕಾ, ದಂಧೆಗರ ಏನು ದಂಧೆಗಿಲ್ಲ ಅಂದ್ರೆ ಕನ್ಯೆ ಕೊಡೋದಿಲ್ಲ ರೀ.
ಹ್ಞೂ ಹ್ಞೂ
ಅದಕ್ಕಾಗಿ ಮಗನ ನೋಡಿ ಇದಕ್ಕೆ ತೊಗೊಂಬಂದ್ಬಿಡ್ತೀವಿ ನಾವು. ಇದನ್ನ ಮಾಡ್ಕೊತ ಹೋಗಪ್ಪ ಅಂದ್ರೆ ಜೀವನ ಆಗ್ತೈತ್ರಿ ಸರ, ಜೀವನ ಆಗ್ತೈತಿ.
ಹ್ಞೂ ಏ
ಮತ್ತು ಇದನ್ನ ಮಾಡ್ಕೊತ ಹೋಗ್ತಾರೆ ಸರ.
ಮಳೆ, ಬಿಸಿಲು, ಚಳಿ, ಗಾಳಿ.
ಮತ್ತೆಲ್ಲ ಬರೋದನ್ನ ಸರ್, ಕಷ್ಟಪಟ್ಟಾಗನ ಫಲ ಸಿಗ್ತೈತ್ರಿ ಸರ.
ಹಾಂ
ಕಷ್ಟಪಡೋಲ್ಲ ಅಂತ ಫಲ ಸಿಗುವುದಿಲ್ಲ
ಸರ್ಕಾರದಿಂದ ಏನು ಸಿಕ್ಕ?
ನಮಗೇನು ಸೌಲಭ್ಯ ಇಲ್ಲ ರೀ ಸರ್, ಸರ್ಕಾರದಿಂದಂತೂ ಏನೇನು ಸೌಲಭ್ಯ ಇಲ್ಲ.
ಹಾಂ ನೀವು ಒಟ್ಟು ಎಷ್ಟು ಮಂದಿ ಇರ್ಬೋದು
ಭಾಳ ಲೆಕ್ಕ ಹತ್ತದ್ರಿ ಸರ್, ಅವ್ರು ಭಾಳ ಜನ ಐತ್ರಿ ಸರ್,
ಒಂದು ಅಂದಾಜು?
ಹ್ಞೂ ಸಾವಿರಾರು ಜನ ಅದ್ರಿ ಸರ್, ಯಾ ಭಾಳ ಐತ್ರಿ.
ಒಂದು ಹತ್ತು ಸಾವಿರ ಜನ. ಸರ್ಕಾರದಿಂದ ಏನು ಸಿಕ್ಕಿಲ್ವಾ?
ಏನು ಸರ್ ಇಲ್ಲ ರೀ. ಇಲ್ಲಿ ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲಾದಾಗ
ಯಾಕೆ? ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇಲ್ವಾ?
ಇಲ್ರಿ. ನಮ್ದು ರೇಷನ್ ಕಾರ್ಡನ ಇದ್ರ ಕಾರ್ಡ್ ಆಗೈತ್ರಿ ನಮ್ದು, ಬಿ ಪಿ ಎಲ್ ಅದ ಎ ಪಿ ಎಲ್ ಆಗೈತೆ ರೀ ಸರ.
ಯಾಕ್ರಿ ನಿಮ್ದು ಎ ಪಿ ಎಲ್ಲ?
ಅಂದ್ರೆ ಮನೆ ಬಿದ್ದಿತ್ತು ರೀ ಸರ, ಮನೆ ಬಿದ್ದಿತ್ತ ಒಂದು ರೇಷನ್ ಕಾರ್ಡ ಬೇಕಪ್ಪ ಅಂದ್ರೆ ಆಗ ರೇಷನ್ ಕಾರ್ಡ ನಮ್ಮ ಅಜ್ಜಿ ತೀರ್ಕೊಂಡು ನಮ್ಮ ಅಜ್ಜಿ ಹೆಸ್ರಲ್ಲಿತ್ತ ಅದು ರದ್ದಾಗಿ ಬಿಡ್ತೀರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ರದ್ದಾಗಿ ಈಗ ಹೊಸ ಕಾರ್ಡ್ ಬೇಕಪ್ಪ ಮತ್ತು ಮನೆ ಮಾಡ್ತು ಅಂದ್ರೆ ಗೌರ್ಮೆಂಟಿಂದ ಆಗ ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದ್ದಲ್ರಿ ಸರ.
ಹ್ಞೂ
ಆಗ ನಾವು ಇದ್ರ ಮಾಡ್ಬೇಕು ಅನ್ಕೊಡೋದನ್ನ ಆಗ ಆ ಸ್ಕೀಮ್ ಇದ್ರಕಿಲ್ರಿ, ಏ ಕ್ಯಾಂಪ್ ಕಾರ್ಡ್ ಆದ್ರೂ ನಡಿತೈತಪ್ಪ ಅಂತ ಹೇಳ್ಕಿರ ಅದನ್ನ ಮಾಡಿಸ್ಕೊಂಡ್ ಬಂದ್ರಿ. ಇನ್ನುವರೆಗೆ ನಮ್ಮ ಅಕ್ಕಿ ಇಲ್ಲ, ಜೋಳ ಬರೋದಿಲ್ಲ, ಏನು ಬರೋದಿಲ್ಲ ಸರ್. ನಂದು
ನಿಮಗೆ ಸರ್ಕಾರದ್ದು ಯಾವುದು ಸೌಭಾಗ್ಯ ಸ್ಕೀಮ್ ಸಿಗ್ತಲ್ವ?
ಸೌಭಾಗ್ಯ ಏನೇನಿಲ್ಲ ರೀ ನಾನು ಸರ.
ಹ್ಞೂ
ಈಗ ಮೂರು ಮಂದಿ ಮಕ್ಳು ರೀ, ಸೊಸಿ ಬಂದೈತೆ ರೀ, ಸೊ ಮಗ ಮದುವೆ ಆಗೈತೆ ರೀ, ಸೊಸಿ ಅದಾಳ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರಿಗೆ ಕಾಳೆಲ್ಲ ಕಡಿಯೆಲ್ಲ ಏನಿಲ್ಲ ರೀ, ಗೌರ್ಮೆಂಟ್ದಿಂದ ಸೌಲಭ್ಯ ಅಂತ ಇಲ್ಲ ಇಲ್ಲ ಸರ್.
ಹ್ಞೂ ಹ್ಞೂ ನೀವು ಓಟ್ ಹಾಕಲ್ವಾ?
ಓಟ್ ಹಾಕ್ತೀವಲ್ಲ ರೀ ಸರ್. ಹೋಟಿನ ಕಾರ್ಡ್ ಅದಾವೆ ರೀ, ಆಮೇಲೆ ಆಧಾರ್ ಕಾರ್ಡ್ ಅದಾವರು, ಓಟ್ ಹಾಕ್ತೀವಿ ರೀ ಸರ.
ಹಾಂ ಹಾಂ ಆ ಓಟ್ ಹಾಕ್ತಿರಲ್ಲ, ಅವ್ರನ್ನ ಹೋಗಿ ಕೇಳಲ್ವಾ?
ಈಗ ಕೇಳಿದ್ರೆ ಹ್ಞೂ ಮಾಡೋಣಪ್ಪ ಅಂತಾರೆ, ಸರಿ ಅವ್ರು ಹೋಗಿ ಬಿಡ್ತಾರೆ ಪಾಡಿಗೆ. ಹ್ಞೂ ಆಯ್ತಪ್ಪ ಮಾಡೋಣ ಅಂತಾರೆ, ಹೋಗಿ ಬಿಡ್ತಾರೆ ಸರ್.
ನೀವು ಹೋಗಿ ಗಟ್ಟಿಯಾಗಿ ಹಿಡ್ಕೊಂಡು ಕೇಳಬೇಕು.
ಎಷ್ಟಂತ್ರಿ ಏನು ಎಮ್ ಎಲ್ ಎಗಳು ಹಿಂಗೆ ಗಟ್ಟಿ ಹಿಂಗೆ ಹಿಡ್ಕೊಂಡು ಕುಂದ್ರಕ್ಕಾಗ್ತೈತೆ ಸರ?
ಹ್ಞೂ
ಏ ಆಯ್ತಪ್ಪ ಮಾಡ್ತಾನಪ್ಪ ಅಂತ ಹೇಳ್ತಾರೆ, ಹೋಗಿ ಬಿಡ್ತಾರೆ ಸರ್.
ಹ್ಞೂ ಕೇಳಿದ್ರಲ್ಲ ಸ್ನೇಹಿತರೆ, ಯಾಕೆ ನಾವು ಇಷ್ಟು ಒಂದು ಭಾವನೆಗಳನ್ನು ಬಿಟ್ಟು ಬದುಕ್ತಾ ಇದ್ದೀವಿ? ಯಾಕೆ ನಾವಿಷ್ಟು ಈ ವ್ಯವಸ್ಥೆ ಯಾಕೆ ಇಷ್ಟೊಂದು ಕ್ರೂರವಾಗ್ತಾ ಇದೆ? ಯಾಕೆ ನಾವು ಇಂಥವ್ರನ್ನ ಗಣನೆಗೆ ತಗೊಳ್ತಾ ಇಲ್ಲ? ಯಾಕೆ ಇವರು ಮನುಷ್ಯರಲ್ವಾ? ಇವ್ರ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ I D ಇದೆ, ಎಲೆಕ್ಷನ್ ಟೈಮಲ್ಲಿ ಇವ್ರು ಜ್ಞಾಪಕ ಬರ್ತಾರೆ, ಆಮೇಲೆ ಇವರು ಬಸ್ ಬದುಕನ್ನು ಹಸನು ಮಾಡಬೇಕು ಅಂತ ನಿಮ್ಗೆ ಯಾರಿಗೂ ಏನು ಅನ್ನಿಸ್ತಾ ಇಲ್ವಾ? ಯಾಕೆ ನಾವಿಷ್ಟು ಕ ಕ್ರೌರ್ಯವಾದಂಥ ಸಮಾಜವನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ? ಯಾಕಿಷ್ಟು ಸ್ವಾರ್ಥಿಗಳಾಗಿ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ? ಪ್ರಜಾಪ್ರಭುತ್ವದ ಅರ್ಥವೇನು? ಇದನ್ನೇ ನಮಗೆ ಗಾಂಧಿ ನೆಹರು ಹೇಳ್ಕೊಂಡಿದ್ದಿದೇನಾ ನಮಗೆ ಈ ಥರ ಬದುಕಿ ಅಂತನಾ? ಎಲ್ರಿಗೂ ಸಮ ಸಮಾಜವಾಗಿ ಬದುಕಬೇಕು ಅಂತ ಬಾಬಾ ಸಾಹೇಬರು ನಮ್ಗೆ ಹೇಳ್ಕೊಟ್ಟಿದ್ದಾರಲ್ಲ, ಎಲ್ಲಿ ಅದರ ಪಾಲನೆ ನಾವೆಲ್ಲಿ ಮಾಡ್ತಾ ಇದ್ದೀವಿ? ಇನ್ನು ಎಷ್ಟು ದಿನ ನಾವು ಇವರನ್ನ ಇದೇ ಟೆಂಟ್ಗಳಲ್ಲಿ ಈ ಮಳೆ ಸುರಿತಾ ಇರ್ತಾ ಇದ್ರು, ಇವಾಗ ನೋಡಿ ಮಳೆ ಸುರಿತಾ ಇದ್ರೆ ಆದರೂ ಈ ಟೆಂಟ್ಗಳಲ್ಲಿ ಇವ್ರು ಕೂತಿದ್ದಾರಲ್ಲ, ಇನ್ನು ಎಷ್ಟು ದಿನ ಇವರು ಇದನ್ನು ನೋಡಬೇಕು? ನೀವು ಇಷ್ಟೆಲ್ಲ ಕಷ್ಟಪಟ್ಟು ಬದುಕ್ತಿರಲ್ಲ, ಮಕ್ಕಳೆಲ್ಲ ಓದಿ ಯಾವ್ದಾದ್ರು ಕೆಲ್ಸಕ್ಕೆ ಸೇರ್ಕೊಳ್ಳಿ ಇದು ಸಾಕು ಅಂತ ಅನ್ನಿಸ್ತಾ ಅಲ್ವಾ ನಿಮಗೆ?
ಹ್ಞೂ ಸರ್ ಓದಿದಾರೆ ಬಿ ಡಿಗ್ರಿ ಎಲ್ಲ ಮುಗ್ಸ್ಯಾನ್ರಿ ಮಗ, ಡಿಗ್ರಿ ಮುಗ್ಸ್ಯಾನ್ರಿ ಸರ್ ಅವ, ಡಿಗ್ರಿ ಮುಗ್ಸ್ಯಾನ್ರಿ.
ಹಾಂ ಹ್ಞೂ ಎಲ್ಲರೂ ಕೆಲ್ಸಕ್ಕೆ ಕೊಟ್ಟಬೇಕು.
ಮತ್ತು ಏನು ಸೌಲಭ್ಯ ಹಾಂ
ಬೆಂಗಳೂರು ಕಡೆ ಬಂದ್ಬಿಟ್ರೆ ಏನಾದ್ರು ಒಂದು ಕೆಲಸ ಸಿಗ್ತದೆ.
ಏನು ರೀ ಬೆಂಗ್ಳೂರು ಕಡೆ ಹತ್ತು ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಅವ್ರ ಜೀವನ ಆಗ್ತೈತಿ ಸರ್? ಬಾಡಿಗೆ ಮನೆಯಲ್ಲಿ ಅವ್ರದಲ್ಲಿ ಅದಲ್ಲಿ ಖರ್ಚು ಅಂದ್ರೆ ಏನಾಗ್ತೈತೆ ರೀ ಸರ?
ಆಗಲ್ಲ. ಹ್ಞೂ ಏನೂ ಆಗಲ್ಲ.
ಏನಾಗ್ತೈತೆ ರೀ?
ಹ್ಞೂ
ಜೀವನಾರ ಸಾಕ್ಬೇಕು ರೀ ಅವ್ರದ್ದು. ಅವ್ರ ಉಪ್ ಜೀವನಾರ ಮಾಡ್ಕೊಂಡ್ರೆ ಒಂದು ದಾರಿಗೆ ಹತ್ತಾರೆ ರೀ.
ಹೌದು. ಹ್ಞೂ
ಅವ್ರ ಉಪ್ಜೀವನ ಇಲ್ಲ ಅಂದ್ರೆ ಏನು ಮಾಡ್ಕೋತಾರೆ ಸರ?
ಹ್ಞೂ ಓ ವಾಪಸ್ ಇದಕ್ಕೆ ಬರ್ತೀರಿ.
ಹ್ಞೂ ರೀ, ಡಬಲ್ ಡಿಗ್ರಿ ಮಾಡ್ಕೊಂತಾರೆ ಮಗ, ಏನು ಮಾಡ್ಬೇಕು? ಏನು ಕೆಲಸ ಇಲ್ಲ.
ಹ್ಞೂ
ಓದಿಸ್ತೀವಿ ಹಾಸ್ಟೆಲ್ಲಾಗಿಟ್ಟು ಓದಿಸ್ತೀವಿ ರೀ. ಆಮೇಲೆ ಎಲ್ಲೆಲ್ಲೋ ಓದಿಸ್ಕಾರ ಶಾನ್ಯರಾಗಲಿ ಅಂತ ವಿದ್ಯಾವಂತರಾಗಲಿ, ನಮ್ಮ ನಮ್ಮ ಮಕ್ಕಳು ಮುಂದೆ ಬರಲಿ ಅಂತ ನಾವು ಮಾಡ್ತೀವಿ ಖರೆ. ಆದ್ರೆ ಏನು ನಮ್ಮ ಗೌರ್ಮೆಂಟ್ ಸಹಾಯ ಇಲ್ಲ.
ಹ್ಞೂ ಹ್ಞೂ ಸ್ನೇಹಿತರೆ, ಇಷ್ಟು ದಿನಗಳಲ್ಲಿ ನಾನು ಈ ನಮ್ಮ Chandana ದ ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ ನಾನೇನು ಹೇಳ್ತಾ ಇದ್ದೀನಿ, ಇವ್ರ ಕಷ್ಟ ಇಲ್ಲಿಗೆ ಕೊನೆಯದಾಗಲಿ, ಇದು ಇನ್ನು ಕಂಟಿನ್ಯೂ ಆಗೋದು ಬೇಡ ಅಂತ ನನಗನ್ಸುತ್ತೆ. ಎಷ್ಟೋ ಗುಡಿ ಕೈಗಾರಿಕೆಗಳು ನಾಶವಾಗಿ ನಮ್ಮ ಕಣ್ಣೆದುರೇ ಅದು ಕಳೆದು ಹೋಗ್ತಾ ಇರತಕ್ಕಂಥ ದುರಿತ ಕಾಲದಲ್ಲಿ, ಆದರೆ ಇವರ ಹೆಳವರ ಬದುಕು ಹಸನಾಗಬೇಕು ಅಂತಂದರೆ ಮಕ್ಕಳು ವಿದ್ಯಾವಂತರಾಗಿ ಇವರು ಯಾವ್ದಾದ್ರು ಒಂದು ಕೆಲಸಕ್ಕೆ ಸೇರಿಕೊಂಡು ಹೆಳವರೆಲ್ಲ ಸಮಾಜದಲ್ಲಿ ಬೆರೆತು ನಮ್ಮಲ್ಲಿ ಒಬ್ಬರಾಗೋಗ್ಲಿ, ಇವರು ಈ ಥರ ಸಪ್ರೇಟಾಗಿ ಬದುಕೊಂಡು ಈ ಗುಡಿಗ ಈ ಥರ ಗುಡಿಗಳನ್ನು ಹಾಕ್ಕೊಂಡು ಇವರು ಬದುಕೋದನ್ನು ನಾವು ನೋಡೋಕ್ಕಾಗಲ್ಲ. ಮನುಷ್ಯರಾಗಿ ನಮಗೆ ನಾಚಿಕೆ ಆಗುತ್ತೆ ರೀ, ಆಗಲ್ವಾ? ನಮಗೆ ನಾಚಿಕೆ ಆಗಲಿಲ್ಲ ಅಂದರೆ ನಮ್ಮಲ್ಲಿನ ಮಾನವತೆ ಸತ್ತು ಹೋಗಿದೆ. ಇವರು ನೋಡಿ ನಮಗೇನು ಅನ್ನಿಸ್ತಾ ಇಲ್ಲ ಅಂತಂದರೆ ನಮ್ಮಲ್ಲಿನ ಮಾನವತೆಯನ್ನು ನಾವು ಕೊಂದುಕೊಂಡು ಬಿಟ್ಟಿದ್ದೇವೆ ಅಲ್ವಾ? ಸರ್ಕಾರಗಳು ಯಾವತ್ತು thick skinned, we call them as thick skinned. ನಾವು ಅವ್ರಿಗೆ ಸರಿಯಾದ ದಬ್ಬಡ ಹಾಕ್ಕೊಂಡು ಚುಚ್ಚಬೇಕು. ಸರ್ಕಾರಕ್ಕೆ ಇದು ಗಮನ ತರಬೇಕು. ಹೆಳವರಿಗಾಗಿ ಏನು ಕಾರ್ಯಕ್ರಮಗಳನ್ನು, ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ ಅಂತ ಕೇಳಬೇಕು. ಕಲ್ಯಾಣ ಕರ್ನಾಟಕಕ್ಕಾಗಿ ಕರ್ನಾಟಕ ಸರ್ಕಾರ ವಿಶೇಷವಾದಂಥ ಅನುದಾನವನ್ನು ಪ್ರತಿ ವರ್ಷ ಬಿಡುಗಡೆ ಮಾಡುತ್ತೆ. ಅದರಲ್ಲಿ ಹೆಳವರ ಪಾಲೆಷ್ಟು, ಅದು ಎಲ್ಲಿ ಹೋಗಿದೆ? ಹೆಳವರಿಗೆ ಒಂದು ಅಭಿವೃದ್ಧಿ ನಿಗಮ ಅಂತ ಇರಬೇಕಲ್ಲ, ಅದೆಲ್ಲಿ, ಅದೇನು ಮಾಡ್ತಾ ಇದೆ? ಇವನ್ನೆಲ್ಲ ನಾವು ಪ್ರಶ್ನೆ ಮಾಡಲೇಬೇಕಿದೆ. ಇನ್ನು ಎಷ್ಟು ದಿನ ಇವರು ಈ ಪುಸ್ತಕ ಇಟ್ಕೊಂಡು ಮನೆ ಮನೆಗೆ ಹೋಗಿ ವರ್ಷಕ್ಕೊಂದಾವರ್ತಿ ಇವ್ರು ಹೇಳ್ತಾ ಇರೋದೇನು, ಬಸವಣ್ಣವ್ರ ಕಾಲದಿಂದ ಬಂತದ್ದು. ಬಸವಣ್ಣವ್ರ ಕಾಲದಲ್ಲಿದ್ದ ಸ್ಥಿತಿಗೂ ಇವತ್ತಿನ ಸ್ಥಿತಿಗೂ ಒಂದೇ ಥರ ಇದೆಯಾ? ಖಂಡಿತ ಇಲ್ಲ ಅಲ್ವೇ? ಒಂದು ಖಂಡಿತ ಇಲ್ಲ. ಇವರ ಪರಿಸ್ಥಿತಿ ಸುಧಾರಿಸಬೇಕಿದೆ. ಈ ಟೆಂಟ್ಗಳು ನಮ್ಮ ಕಣ್ಣಿನಿಂದ ಮಾಯವಾಗಬೇಕಿದೆ. ಹೆಳವರು ಮುಖ್ಯ ಮುಖ ವಾಹಿನಿಗೆ ಬಂದು ಸೇರ್ಕೊಳ್ಬೇಕಿದೆ. ಮುಖ್ಯವಾಹಿನಿಯಲ್ಲಿ ಒಂದಾಗಿ ಇವರೆಲ್ಲ ನಾವು ಒಂದು ಕಾಲದಲ್ಲಿ ನಮ್ಮ ತಂದೆ ತಾತ ಹಿಂಗೆ ಮಾಡ್ತಿದ್ರು ಅನ್ನೋದೊಂದು ಕೆಲಸವನ್ನು ಅವ್ರು ಹೇಳಬೇಕಿದೆ. ಇದು ಇಲ್ಲಿಗೆ ಸಾಕು. ಯಾವ ಆಶಾಕಿರಣವೂ ಇಲ್ಲ ಇದರಲ್ಲಿ, ಯಾವ ಆಶಾಕಿರಣವೂ ಇಲ್ಲ. ಎಷ್ಟು ಮನೆ ಈಗ ನನ್ನೊಂದು ಪ್ರಶ್ನೆ, ಈ ಊರಲ್ಲಿ ಒಂದು ಐವತ್ತು ಮನೆ ಇದೆ ಅಂದ್ರಿ, ಪ್ರತಿ ವರ್ಷನ ಐವತ್ತು ಮನೆಯವ್ರು ಕೇಳ್ತಾರಾ ಅಥವಾ ಕಮ್ಮಿ ಆಗ್ಬಿಡ್ತಾರಾ?
ಹ್ಞೂ ರೀ ಸರ್. ಕೇಳ್ತಾರೆ ಸರ್, ಕೇಳ್ತಾರೆ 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 ಸರ್, ಕೇಳ್ತಾರೆ ಸರ್, ಕೇಳ್ತಾರೆ ಕೇಳ್ತಾರೆ ಸರ್.
ಆಸಕ್ತಿಯಿಂದ ಕೇಳ್ತಾರಾ? ಹೌದಾ, ಕೇಳ್ತಾರೆ. ಮನೆ ಒಂದು ಒಂದು ಮನೆಗೆ ಹೊಟ್ಟೋದ್ರೆ ಎಷ್ಟು, ಒಂದು ಅರ್ಧ ದಿನ ಇರ್ತೀರಾ?
ಒಂದು ಮನೆ ಒಂದು ಮನೆಗೆ ಹೋದ್ರೆ ಒಂದು ತಾಸು ಅರ್ಧ ತಾಸು.
ಹ್ಞೂ. ಏನು ಬರ್ಕತ್ತೀರಿ? ಮಕ್ಳು ಎಷ್ಟಾಯಿತು?
ಮಕ್ಕಳ ಹೆಸರು, ಹುಟ್ಟಿದವ್ರ ಹೆಸರು.
ಹ್ಞೂ
ಈಗ ನಿಮ್ಮ ಹೊಟ್ಲಿ ಹೆಸ್ರು, ಈ ವರ್ಷ ಮದುವೆ ಆತರು, ಅವ್ರ ಕುಟುಂಬದ ಅವ್ರ ಹೆಂಡತಿ ಹೆಸರು, ಆಮೇಲೆ ಮಗು ಆಗಿತ್ತಂದ್ರೆ ಆ ಮಗು ಹೆಸರು ಬರ್ಕೊಂಡು ಚಲನೆ ಮಾಡ್ಕೊತ ಬಂದ್ಬಿಡ್ತೀವಿ ಸರ್.
ಹ್ಞೂ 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 ಹ್ಞೂ. ನೀವೇ ನೀವೇ ಬರೆಯೋದು ಇದೆಲ್ಲ, ನೀವೇ ಎಲ್ಲ ಕೈಯಲ್ಲಿ ಬರ್ಕೊಳ್ತೀರಿ.
ಹ್ಞೂ, ನಾವೇ ಬರ್ತೀವಿ ಸರ್. ಹ್ಞೂ, ಕೈಯಲ್ಲಿ ಬರ್ತೀವಿ ಸರ್.
ಹ್ಞೂ. ಬರ್ಕೊಂಡು ಮುಂದಿನ ಮನೆಗೆ ಹೋಗ್ತೀರಿ.
ಮುಂದೆ ಹ್ಞೂ ರೀ,
ಹ್ಞೂ ಹ್ಞೂ. ಒಂದು ಊರು ಸುತ್ತಾಕಕ್ಕಂಗಾರೆ ನಿಮ್ಗೊಂದು ನಾಲ್ಕೈದು ದಿನ ಆದ್ರೆ ಸಾಕು ನಿಮಗೆ,
ನಾಲ್ಕೈದು ದಿನ ಆಗ್ತೈತೆ ರೀ, ಒಂದು ವಾರ ಆಗ್ಬೋದು ಸರ್.
ಒಂದು ವಾರ ಹತ್ತು ದಿನ.
ಹ್ಞೂ ರೀ, ಅದು ಹೇಳಕ್ಕೆ ಬರ್ರಿ, ಮನ್ಯಾಗಿದ್ರೆ ಕೊಟ್ಟು ಬಿಡ್ತಾರೆ.
ಹ್ಞೂ. ಈಗ ಊರವ್ರು ಏನು ನಿಮಗೆ ಕೊಡ್ತಾರೆ ದವಸ ಧಾನ್ಯ, ಅದೇ ನಿಮ್ಗೆ ಆಹಾರ.
ಹಾಂ, ಅದೇ ಅದೇ ಆಹಾರ ಸರ್. ಅವ್ರು ರೈತ ತುತ್ತಾನ ರೀ, ಅವ್ರು ಕೊಟ್ರನ ನಮ್ಮ ಜೀವನ.
ಹ್ಞೂ ಹ್ಞೂ ಕೇಳಿದ್ರಲ್ಲ ಸ್ನೇಹಿತರೆ, ಇನ್ನೂ ನಾವು ಎಕ್ಸ್ಚೇಂಜ್ ಆಫ್ ಕಮಾಡಿಟಿ ಅಂತ ಒಂದು ಪದ ಇದೆ ಇಂಗ್ಲೀಷಲ್ಲಿ, ಆ ಕಾಲದಲ್ಲಿ ಬದುಕ್ತಾ ಇದ್ದೀವಿ. ಇವರು ಅವ್ರ ಮನೆಯ ವಂಶವೃಕ್ಷವನ್ನು ಹೇಳ್ತಾರೆ. ರೈತರು ಕರುಣೆಯಿಂದ ತಮ್ಮ ತಮ್ಮಲ್ಲಿರುವಂಥ ಕಾಳು ಕಡ್ಡಿ ಜೋಳ ಅಕ್ಕಿ ದವಸ ಧಾನ್ಯ ಕೊಡ್ತಾರೆ, ಅದರಿಂದ ಇವರು ಊಟ ಮಾಡ್ತಾ ಇದ್ದಾರೆ.
ಹ್ಞೂ
ಮತ್ತು ನಮ್ಮನ್ನಾಳುವ ಸರ್ಕಾರ ಏಕಿದೆ? ಲಕ್ಷಾಂತರ ಕೋಟಿ ತೆರಿಗೆಯನ್ನು ವಸೂಲು ಮಾಡ್ತಕ್ಕಂಥ ಸರ್ಕಾರ ಏನು ಮಾಡ್ತಾ ಇದೆ? ಇವ್ರು ಯಾಕೆ ಇನ್ನೂ ಈ ರೀತಿಯಾದಂಥ ಅಕ್ಷರಶಃ ಇದು ಬದುಕ ಬಂಡಿ ಬೀದಿ ಬದಿಯ ಕತೆಗಳೇ ಇದು, ಬೀದಿ ಬದಿಯ ಕಥೆನೇ ಇದು. ಇನ್ನೂ ಯಾಕೆ ಇವರು ಬೀದಿ ಬದಿಯಲ್ಲೇ ಇದ್ದಾರೆ? ಇನ್ನೂ ಯಾಕೆ ಇವರು ಈ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ? ನಮ್ಮ ಮನೆಯಲ್ಲಿರೋ ನಾವು ನಾಯಿ ಮರಿನೇ ಇಲ್ಲಿ ಕಟ್ಟಾಕಲ್ಲ, ಹೌದಾ? ಮನುಷ್ಯರನ್ನ ನಾವು ಈ ರೀತಿ ಬದುಕಿಸ್ತಾ ಇದ್ದೀವಲ್ಲ, ನಮ್ಗೆ ಸ್ವಲ್ಪನಾದರೂ ಮಾನವತೆ ಅನ್ನೋದು ಬೇಕಲ್ಲ. ಯಾಕೆ ಈ ರೀತಿಯಾಗಿ ನಾವು ನಿರ್ವಿಕಾರ ಭಾವದಿಂದ ಬದುಕೋಕೆ ಶುರು ಮಾಡಿದ್ದೀವಿ? ಹಾಂ, ನೀವು ಹೇಳಿ, ಏನು ಬೇಕು ಹೇಳಿ ಸರ್ಕಾರಕ್ಕೆ ನೀವು.
ಸರ್ಕಾರಕ್ಕೆ ನಮ್ಗೆ ಅಟ್ ಏನು ಯಪ್ಪ ಅಟ್ ಜಮೀನು ಕೊಡಬೇಕು, ಕೊಟ್ರೆ ಮತ್ತು ಅಟ್ ಮನೆಗಳು ಕೊಟ್ರೆ ನಮ್ಮ ಒಟ್ಟು ಮಕ್ಳಿಗೇನೋ ಕಲ್ತಿರ್ತಲ್ಲ, ಏನೋ ಒಂದು ಉದ್ಯೋಗಗಳು ಕೊಟ್ರೆ ನಮ್ಮ ಜೀವನ ನಾವು ಮಾಡ್ಕೊತ ಮಾಡ್ಕೊತ ಹೋಗ್ತೀವಿ ಸರ್.
ಹ್ಞೂ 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 ಈಗ
ಇದನ್ನು ಕುಲ್ಡೇನು ಬೇಡ್ಕೊತಾನೆ ಎರಡು ಕಣ್ರಿ ಸರ್, ನಮ್ಗೆ ಅಷ್ಟು ಕೊಟ್ರೆ ಸಾಕು ರೀ ಸರ್.
ಹಾಂ ಹಾಂ ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡ್ರಿ. ಕುರುಡ ಏನು ಬೇಡ್ಕೋತಾನೆ? ಎರಡು ಕಣ್ಣು ಕೇಳ್ತಾನೆ ಅಷ್ಟೇ. ಇವ್ರೇನು ಕೇಳ್ತಾರೆ? ಮಕ್ಕಳಿಗೊಂದು ಉದ್ಯೋಗ, ಉದ್ಯೋಗದ ಭದ್ರತೆ, ಒಂದು ಉದ್ಯೋಗ ಕೊಡೋಕ್ಕಾಗಲ್ವೇನ್ರಿ ಸರ್ಕಾರದಲ್ಲಿ? ನೂರಾರು ಸ್ಕೀಮ್ ಇದೆ, ನಾನೇ ಹೇಳ್ಬಿಡ್ತೀನಿ, ಸರ್ಕಾರದ ಒಂದು ನೂರಾರು ಸ್ಕೀಮ್ ಇದೆ. ಯಾವುದೋ ಒಂದು ಸ್ಕೀಮಲ್ಲಿ ಮಕ್ಕಳಿಗೆ ಕೆಲಸ ಕೊಡ್ರಿ, ಏನು ಕಷ್ಟ? ಏನು ಇಪ್ಪತ್ತು ಲಕ್ಷ ಜನ ಇದ್ದಾರೆ, ಎಷ್ಟು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಡೀ ಕರ್ನಾಟಕ ಹುಡುಕೋದು ಇವರೆಲ್ಲ ಸಿಗ್ಬೋದು ಅಷ್ಟೇ ಅಲ್ವಾ ನೀವಿರೋದು?
ಹ್ಞೂ ಅಟ್ ಅಟ್ಟನ್ ರೀ ಅಟ್ಟ ಅಟ್ಟನ್ ರೀ ಸರ್, ಅಷ್ಟು ಹ್ಞೂ ರೀ ಸರ್.
ಹಾಂ, ಅಷ್ಟೇ ನೀವು ಸಿಗೋದು. ಹ್ಞೂ ಎಲ್ಲ ಇವ್ರ ತಲೆಗೆ ಸಾಗೋಗ್ಲಿ ಸ್ನೇಹಿತರೆ, ಎಲ್ಲ ಇವ್ರ ತಲೆಗೆ ಆಗೋಗ್ಲಿ. ಇನ್ನೇನು ಕೇಳ್ತೀರಾ ಸರ್ಕಾರಕ್ಕೆ ನೀವು?
ಏನು ಮತ್ತು ಅದನ್ನು ಬಿಟ್ಟರೆ ಏನೈತೆ ರೀ ನಮಗೇನು ಯಪ್ಪ ಆಟ ಜೀವನಕ್ಕೆ ಆಧಾರ ಮಾಡಿ ಕೊಟ್ರೆ ಸಾಕಟ.
ಹ್ಞೂ
ಏನೋ ಜಮೀನ ಯಪ್ಪ, ಹಾಂ ಏನೋ ಮಕ್ಳು ಕಲ್ತಾರ, ಏನೋ ಒಂದು ಉದ್ಯೋಗ, ಹಾಂ ನಮ್ದು ರೇಷನ್ ಕಾರ್ಡ ಅವನ್ನೆಲ್ಲ ಮಾಡ್ಕೊಂಡು ಹೋದ್ರೆ ಏನು ಜನ ಜನಕ್ಕೇನು ಮಾಡ್ತಲ್ಲ ಅದೇ ಥರ ನಮ್ಗೆ ಮಾಡ್ರೆ ಸಾಕು ಇಷ್ಟ.
ಹ್ಞೂ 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 ಹ್ಞೂ
ಮತ್ತು ಅದ್ರ ಬಿಕ್ಕಿ ಮತ್ತು ನಮಗೇನು ಬೇಡ ಅವ್ರದ್ದು.
ಹ್ಞೂ ಹ್ಞೂ ಈಗ ಇಲ್ಲಿವರೆಗೂ ನಿಮಗೆ ಪೂರ್ವ ಕಾಲದಿಂದ ಬಂದಂಥ ಏನಾದ್ರು ತುಂಡು ಭೂಮಿ ಏನಾರು ಇದೆಯಾ?
ಹಾಂ ಏನ್ಲಿ ಕೊಟ್ಟಿಲ್ಲ ರೀ ಸರ್, ಏನು ಭೂಮಿ ಕೊಟ್ಟಿಲ್ಲ, ಏನೂ ಇಲ್ಲ ಸರ್, ಏನು ಮನೆ ಇಲ್ಲ, ಏನು ಭೂಮಿ ಇಲ್ಲ, ಏನಿಲ್ಲ ಸರ್, ಏನು ಕೊಟ್ಟಿಲ್ಲ ಸರ್.
ಮನೆಗಳು ಕಟ್ಕೊಟ್ಟಿಲ್ಲ ನಿಮಗೆ?
ಮನೆ ಬಿದ್ದೈತ್ರಿ ಸರ್ ಈಗ ನಮ್ದು.
ಹಾಂ
ಈಗ ಆ ಮನೆ ಬಿದ್ದದಕ್ಕಾಗಿ ನಮ್ಮ ಈಗ ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ಕೊಂಡು ನಾವು ಬಂದೆವು ಸರ್.
ಹ್ಞೂ
ಆ ಮನೆ ಕಟ್ಟಿದ್ರೆ ಕಡೆ ಆ ಮನೆಯೊಳಗೆ ಇರ್ತಿದ್ರಿ ಸರ್, ಮನೆ ಪೂರ್ತಿ ನೆಲಸಮ ಆಗೈತ್ರಿ ಸರ್.
ಹ್ಞೂ ಹ್ಞೂ
ಆ ಬಿದ್ದದಕ್ಕಾಗಿ ರೇಷನ್ ಕಾರ್ಡ ಇಲ್ಲಾರ್ಕಾಗಿ ರೇಷನ್ ಕಾರ್ಡ್ ಅದು ಅದನ್ನು ಮಾಡಿದಕ್ಕಾಗಿ ಅದು ಅಕ್ಕಿ ಇಲ್ಲ, ಗೋ ಏನೂ ಇಲ್ರಿ ಸರ್.
ಈಗ ಉಚಿತ ಅಕ್ಕಿ ಕೊಡ್ತಾರಲ್ಲ, ಅದು ಕೊಡ್ತಾ ಇಲ್ವಾ ನಿಮಗೆ?
ಇಲ್ರಿ ಸರ್, ನನಗೇನು ಬರೋದಿಲ್ಲ ಸರ್.
ಇದು ಭಾಳ ಹೀನಾಯ ಪರಿಸ್ಥಿತಿ ಇದು ಸ್ನೇಹಿತರೆ, ಭಾಳ ಹೀನಾಯವಾದಂಥ ಪರಿಸ್ಥಿತಿ. ಎಲ್ಲರಿಗೂ ಸಿಗುವಂಥ ಉಚಿತ ಅಕ್ಕಿ ಬೆಂಗಳೂರಲ್ಲಿರೋರ್ಗೆ ಸಿಗುತ್ತಲ್ರಿ ಉಚಿತ ಅಕ್ಕಿ, ಇಲ್ಲಿರೋರ್ಗೆ ಯಾಕೆ ಸಿಗ್ತಾ ಇಲ್ಲ? ಈ ವ್ಯವಸ್ಥೆಯಲ್ಲಿ ಏನೋ ದೋಷ ಇದೆ ರೀ, ಇದು ಸರಿಪಡಿಸ್ಬೇಕು. ನೀವು ಯಾರನ್ನೋ ಈ ಉಚಿ ಈ ಫ್ರೀ ಅಕ್ಕಿ ಕೊಡದಂತನಾರು ನೀವು ಯಾರನ್ನಾರು ಹೋಗಿ ಕೇಳ್ಬೇಕಲ್ಲ ನೀವು.
ಏನು ಕೇಳೋದು ಮಾಡ್ತೀನಿ ಅಂದ್ರೆ ಪಾಯೇ ಅಲ್ಲಿ ಅವ್ರು ಸಹಿ ಹಾಕ್ಬೇಕು, ಇವ್ರು ಸಹಿ ಹಾಕ್ಬೇಕು, ಅವ್ರು ಮಾಡ್ಬೇಕು, ಇವ್ರು ಮಾಡ್ಬೇಕು ಅಂತ ಇದನ್ನೇ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಮಕ್ಳಿಗೆ ಉದ್ಯೋಗ ಈಗ ಕಲ್ತವ್ರು ಅಟ್ಟು ಕುಂತವ್ರು ಸರ.
ಹ್ಞೂ
ಈಗ ಅವ್ರ ಜೀವನನೂ ಲಾಸನ ಸರ, ನಡಿಬೇಕಲ್ರಿ ಸರ್.
ನಡಿಬೇಕಲ್ಲ. ಹ್ಞೂ ಒಂದು ಒಂದು ಬ್ಯಾಚಲ್ಲಿ ಎಷ್ಟು ಜನ ಇರ್ತೀರಿ? ಈಗ ನಾ ಇಲ್ಲೊಂದು ಐದಾರು ಟೆಂಟ್ ಕಾಣ್ತಾ ಇದೆಯಲ್ಲ, ಎಷ್ಟು ಜನ ಇದ್ದೀರಿ?
ಒಂದೊಂದು ಬ್ಯಾಚ್ನಾಗ ರೀ ನಾಲ್ಕು ಜನ ಐದು ಜನ, ಆ ಮಕ್ಕಳು ಗಂಡ ಹೆಂಡ್ತಿ ಅವ್ರ.
ಹ್ಞೂ ಹ್ಞೂ ಎಲ್ಲ ಈಗೆಲ್ಲ ಟೆಂಟಲ್ಲಿ ಒಂದು ಇಪ್ಪತ್ತು ಜನ ಇದ್ದೀರಾ?
ಹ್ಞೂ ರೀ. ಹ್ಞೂ ಅಷ್ಟು ಎಲ್ಲ ಕುಡಿಸಿ ಅಷ್ಟು ಆಗ್ಬೋದು ಸರ್, ಅಷ್ಟು ಆಗ್ಬೋದು.
ಹಾಂ. ಈಗ ಎಲ್ಲರೂ ಒಂದು ಬೇರೆ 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 ಮನೆಗೆ ಹೋಗ್ತೀರಾ?
ಹ್ಞೂ ರೀ. ನಮ್ಮ ನಮ್ಮ ಒಕ್ಕಲಿಗೆ ನಾವು ಹೋಗ್ತೇವೆ ಸರ್.
ಹಾಂ
ಅವ್ರ ಒಕ್ಕಲ್ಗೆ ನಾವು ಹೋಗೋದಿಲ್ಲ, ನಮ್ಮ ಒಕ್ಕಲ್ಗೆ ಅವ್ರು ಬರೋದಿಲ್ಲ ಸರ್.
ಹಾಂ ಹಾಂ. ನೀವು ಮುಂಚೆ ಗುರುತಾಕೊಂಡಿರ್ತೀರ ನಿಮ್ಮ ಮಕ್ಳು ಯಾವುದು ಅಂತ.
ಹ್ಞೂ ರೀ. ನಮ್ದು ಅನ್ನು ಅವ್ರು ಗುರ್ತಾ ಹಿಡ್ದು ಬಿಡ್ತಾರೆ ರೈತರು, ನಮ್ಮ ಮನೆಯವ್ರಪ್ಪ ಇವ್ರನ್ನು ಹಂಗೆ. ಯಾಕಂದ್ರೆ ಮೊದಲಿಂದ ನೋಡ್ಕೊಂತ ಬಂದ್ಬಿಟ್ಟಿರ್ತಾರಲ್ಲ ರೀ.
ಹ್ಞೂ ಹ್ಞೂ
ಏ ಬಂದಪ್ಪ ನಮ್ಮ ಮನೆ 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 ಮಗ ಮನೆ ಹೇಳೋರು ಅಂತ ಗುರ್ತಾಡ್ತಾರೆ ಸರ್.
ಹ್ಞೂ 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 ಅವ್ರು ಕರೆದು ನಿಮ್ಮನ್ನ ಮಾತಾಡಿಸಿ ಇದೆಲ್ಲ ಬರ್ಕೊಂಡು ನೀವು ಮುಂದಲ್ಲಿಗೆ ಹೋಗ್ತೀರ.
ಕರ್ ಕುಂದಿರ್ತಾರೆ ರೀ, ಕುಂದಿರ್ಸಿ. ಹ್ಞೂ ರೀ. ಮತ್ತು ಮನೆ
ಹಾಗೆ ಐದು ಐದು ಡೇರೆನೂ ಕಿತ್ಕೊಂಡು ಮುಂದಲಿಗೆ ಹೋಗ್ತೀರಾ, ಹಾಕ್ತೀರಾ?
ಇಲ್ರಿ. ನಮ್ಮ ಅವರು ನಮ್ಮ ಒಕ್ಕಲು ಎಲ್ಲೆಲ್ಲಿ ಇರ್ತಾವ್ರಿ ನಾವು ಹೋಗಿ ಬರ್ತೀರ, ಅವರು ಎಲ್ಲೆಲ್ಲಿ ಇರ್ತಾವೆ ಅಲ್ಲಿ ಹೋಗ್ತಾರೆ.
ಹ್ಞೂ
ಅಟ್ರು ಕೂಡೇ ಹೋಗ್ಬೇಕು ಅನ್ನೋದು ಏನಿಲ್ಲ ರೀ ಸರ.
ಏನಿಲ್ಲ.
ಇಲ್ಲ ಸರ್, ಕೂಡೇ ಹೋಗ್ಬೇಕು ಕೂಡೇ ಬರ್ಬೇಕು ಅನ್ನೋದು ಇಲ್ಲ ರೀ ಸರ.
ಹ್ಞೂ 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 ಈಗ ವಾಪಸ್ ಊರಿಗೆ ಹೋಗ್ತೀರಲ್ಲ, ಒಂದು ಮೂರು ತಿಂಗಳು ಇರ್ತೀನಿ ಅಂದ್ರಲ್ಲ, ಆಗ ಯಾವ ಒಕ್ಲವ್ರ ಮನೆಗೂ ಎಲ್ಲೂ ಹೋಗಲ್ಲ, ಬರೀ ಊರ್ ಜಮೀನು ಊರ ಕಡೆ ವ್ಯವಹಾರ ನೋಡ್ತಾ ಇರ್ತೀರ.
ಹ್ಞೂ ರೀ. ಹ್ಞೂ ಎಲ್ಲಿ ಹೋಗೋದಿಲ್ಲ ಸರ್. ಹ್ಞೂ ಊರಾಗ ಯಾರು ಕುಂದಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಕೆಲವು ಮಂದಿ ಭೂಮಿ ಇರ್ತಾವ್ರೆ, ಕೆಲವು ಮಂದಿ ಇಲ್ದವ್ರ ಕಳೆ ಕಟ್ಟು ಎಲ್ಲಾರು ಮಕ್ಳು ಜೀವನ ಮಾಡ್ತಾರೆ.
ಹ್ಞೂ ಹ್ಞೂ ಈ ಬೇರೆ ಕೆಲಸ ಯಾಕೆ ಮಾಡಕ್ಕೆ ನೀವು ಪ್ರಯತ್ನ ಪಟ್ಟಲಿಲ್ಲ ಊರಲ್ಲಿ? ಬೇರೆ ಗದ್ದೆ ಕೆಲಸನೋ, ಜಮೀನು ಕೆಲಸನೋ, ತೋಟದ ಕೆಲಸನೋ?
ಇದು ಮೊದಲಿಂದ ಬಂದು ಬಿಟ್ಟೈತೆ ಸರ್ ಇದು ವೃತ್ತಿಯ.
ಹ್ಞೂ ಇದೊಂದು ಸ್ನೇಹಿತರೆ, ಇದು ಬಹುಶಃ ನಮ್ಮ ಭಾರತದಲ್ಲಿ ಮಾತ್ರ ದೊರೆಯಬಹುದಾದಂಥ ಏಕಮೇವ ವೃತ್ತಿಗಳು.
ಹ್ಞೂ ಸರ್. ಹ್ಞೂ ರೀ. ಹ್ಞೂ ರೀ.
ವಂಶಪಾರಂಪರ್ಯವಾಗಿ ಶತಶತಮಾನಗಳಿಂದ ಬಂದಂಥ ಗುಡಿ ಕೈಗಾರಿಕೆ ಇನ್ನೊಂದು ಸ್ವರೂಪ ಇದು.
ಹ್ಞೂ ರೀ ಸರ್.
ಹೆಳೆಯವರು ಮಾಡ್ತಾ ಇರ್ತಕ್ಕಂಥ ವಂಶವೃಕ್ಷ ಇದು ಒಂದು ಗುಡಿ ಕೈಗಾರಿಕೆನೇ. ಅದು ಕಂಬಳಿ ನೇಯೋದು ಗುಡಿ ಕೈಗಾರಿಕೆನೇ, ಮಡಕೆ ತಯಾರಿಸೋದು ಗುಡಿ ಕೈಗಾರಿಕೆನೇ, ವಂಶವೃಕ್ಷ ಬರೆಯೋದು ಗುಡಿ ಕೈ. ಇವಕ್ಕೆಲ್ಲ ನೂರಾರು ವರ್ಷಗಳ ಶತಶತಮಾನಗಳ ಇತಿಹಾಸ ಇದೆ. ಎಲ್ಲವೂ ನಮ್ಮ ಕಣ್ಣೆದುರು ನಾಶವಾಗ್ತಾ ಇದೆ. ಅದರ ಕೊನೆಯ ಕೊಂಡಿಗಳು ದಾರುಣ ಸ್ಥಿತಿಯಲ್ಲಿ ಬದುಕ್ತಾ ಇರತಕ್ಕಂಥ ಒಂದು ಭೀಕರತೆಯನ್ನು ನಾವು ನೋಡಿ ಅದಕ್ಕೆ ಸಾಕ್ಷಿ ಆಗ್ತಾ ಇದ್ದೀವಿ. ನಮ್ಮ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರಬೇಕು. ಹಾಗ ಹಾಗಾದಾಗ ಮಾತ್ರ ನಾವು ಮಾನವರಾಗ್ತೀವಿ. ಸದಾನಂದ್ ಅವರೇ, ಇಷ್ಟೊತ್ತು ನಮ್ಮ ಹತ್ರ ಮಾತಾಡಿದ್ರಿ, ನಮಸ್ಕಾರ. ನಿಮಗೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ನಿಮಗೆ ಸರ್ಕಾರದಿಂದ ಸಿಗಬೇಕಾದ್ದೆಲ್ಲ ಸಿಗಲಿ.
ನಮಸ್ಕಾರ. ನಮಸ್ಕಾರ ನಮಸ್ಕಾರ. ಹ್ಞೂ ರೀ ಸರ್.
ನಾನು ಇದು ಅಲ್ಲದೆ ನಾನು ಸರ್ಕಾರದ ಹತ್ರನೂ ಮಾತಾಡ್ತೀನಿ, ನೋಡೋಣ ದೇವರು ಏನು ಇಚ್ಛೆ ಪಟ್ಟಿದ್ದಾನೆ.
ಹ್ಞೂ ರೀ ಸರ್.
ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಮಕ್ಕಳು ಮರಿಗೆಲ್ಲ ಒಳ್ಳೇದಾಗಲಿ, ಒಳ್ಳೆ ಕೆಲಸ ಸಿಕ್ಕಲಿ.
ಆಯ್ತು ಆಯ್ತು ಸರ್. ಆಯ್ತು ಸರ್. ಆಯ್ತು ಆಯ್ತು ಸರ್.
ನೀವು ಈ ಇದನ್ನೆಲ್ಲ ಟೆಂಟ್ ಎಲ್ಲ ಬಿಟ್ಟು ಒಂದು ಮನೆ ಕಟ್ಕೊಂಡು ಮನೇಲಿ ಇರೋ ಥರ ಆಗಲಿ, ನಿಮಗೆಲ್ಲ ಒಳ್ಳೇದಾಗಲಿ.
ಆಯ್ತು ಸರ್. ದೇವ್ರ ಅಲ್ಲಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ಕೇಳಿದ್ರಲ್ಲ, ಎಂಥ ಒಂದು ಅನಾಗರಿಕವಾದಂಥ ಒಂದು ದೃಶ್ಯವನ್ನು ನೀವು ನೋಡಿದ್ರಿ. ಸರಿಯಾದ ಪದ ಅದು, ಅನಾಗರಿಕವಾದಂಥ ದೃಶ್ಯ. ನಾವೆಲ್ಲ ಸಿಟಿಯನ್ನು ನೋಡಿ ನಮ್ಮ ದೇಶ ಎಷ್ಟು ಬೆಳಗ್ತಾ ಇದೆ ಅಂತ ಅನ್ಕೋತೀವಲ್ಲ, ಸುಳ್ಳು ಅದು. ಇನ್ನೂ ನಮ್ಮ ಜನ ಶತಮಾನಗಳ ಹಿಂದೆ ಹೇಗೆ ಬದುಕ್ತಾ ಇದ್ರೋ ಹಾಗೆ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಈ ಹೆಳವರ ಬದುಕು ಒಂದು ಸ್ಪಷ್ಟ ನಿದರ್ಶನ.
ನಿಮಗೆ ಹೊಟ್ಟೆಯಲ್ಲಿ ಸಂಕಟ ಆಯ್ತಲ್ವ, ಅದನ್ನು ನಮಗೆ ಬರೆದು ಕಳಿಸಿ, ಮೇಲ್ ಮಾಡಿ, ಮೆಸೇಜ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡಿ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಈ ಕಾರ್ಯಕ್ರಮನ ನೀವು ಯಾಕೆ ನೋಡಬೇಕು ಅಂತ ಪ್ರತಿ ಸಂಚಿಕೆಯಲ್ಲೂ ನಾನು ನಿಮಗೆ ಅದಕ್ಕೊಂದು ಸಾಕ್ಷಿ ಕೊಡ್ತಾ ಇರ್ತೀನಿ. ಇವತ್ತು ಈ ಹೆಳವರ ಸಾಕ್ಷಿಯನ್ನು ಕೊಟ್ಟಿದ್ದೀನಿ. ನೀವೆಲ್ಲಾದರೂ ನಿಮ್ಮೂರ ಹತ್ರ ಈ ಹೆಳವರನ್ನು ಕಂಡ್ರೆ ನಿಮ್ಮ ಮನೆ ಕರೆದು ನಿಮ್ಮ ಕೈಲಾದಷ್ಟು ದವಸ ಧಾನ್ಯಗಳನ್ನು, ತರಕಾರಿಗಳನ್ನು, ಕಾಳು ಕಡ್ಡಿಗಳನ್ನು ಕೊಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಪ್ರತಿ ವಾರ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ಬರುವಂಥ ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನು ನೋಡೋದನ್ನು ಮರೆಯಬೇಡಿ. ನಿಮ್ಮ ಅಭಿಪ್ರಾಯವನ್ನು ದಾಖಲಿಸೋದನ್ನು ಮರಿಬೇಡಿ. ಮತ್ತೊಮ್ಮೆ ಮುಂದಿನ ವಾರ ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ.
Le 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 le. Le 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 le.